ಒಬ್ಬ ಸ್ಪೆಷಲ್ ತಹಸೀಲ್ದಾರು, ಒಬ್ಬ ತಹಸೀಲ್ದಾರು ಹಗಲು ದರೋಡೆ ಮಾಡ್ತಾ ಇದ್ದಾರೆ. ಅವ್ರನ್ನ ಫಸ್ಟ್ ಪ್ರಶ್ನೆ ಮಾಡ್ತಕ್ಕಂಥದ್ದು ನಮ್ಮ ಎಲ್ಲರ ಕರ್ತವ್ಯ ಇದೆ. ಅರೆಸ್ಟ್ ಮಾಡಿದ್ರೆ ಇದು ಸೋಮವಾರಕ್ಕೆ ಸಾವಿರಾರು ಜನ ಕಂದಾಯ ಸಚಿವರು ಬರೋ ತನಕನೂ ಸಹ ನಾವು ಯಾವುದೇ ಕಾರಣಕ್ಕೂ ನಮ್ಮ ಹೋರಾಟವನ್ನ ಕೈ ಬಿಡೋದಿಲ್ಲ ಅಂತಕ್ಕಂಥದ್ದನ್ನ.
ರಾಜ್ಯದಲ್ಲಿಯೇ ಮೀಸಲು ವಿಧಾನಸಭಾ ಕ್ಷೇತ್ರಗಳ ಪೈಕಿ ಬೆಂಗಳೂರು ಹೊರವಲಯದ ಆನೇಕಲ್ ಮೀಸಲು ವಿಧಾನ ಕ್ಷೇತ್ರ ಸಭಾವು ಕೂಡ ಒಂದಾಗಿದೆ. ಇಲ್ಲಿ ದಲಿತರಿಗೆ ಮತ್ತು ದಮನಕ್ಕೆ ಒಳಗಾಗಿದ್ದವರ ಮೇಲೆಯೇ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಅತಿ ಹೆಚ್ಚು ದಬ್ಬಾಳಿಕೆ ಮಾಡ್ತಾರೆ ಅಂತೇಳಿ ಕಳೆದ ವಾರವಷ್ಟೇ ದಲಿತ ಮತ್ತು ಪ್ರಗತಿಪರ ಸಂಘಟನೆಗಳಿಂದ ಬೃಹತ್ ಪ್ರತಿಭಟನಾ ಹೋರಾಟ ನಡೆದಿತ್ತು. ಪೊರಕೆ ಮತ್ತು ಅರಬೆತ್ತಲೆ ಮೆರವಣಿಗೆ ನಡೆದಿದ್ದಂತಹ ಸಂದರ್ಭದಲ್ಲಿ ಹೋರಾಟಗಾರರನ್ನ ಆನೇಕಲ್ ತಾಲೂಕಿನ ದಂಡಾಧಿಕಾರಿಗಳು ಅವರನ್ನ ಬಂಧಿಸಿದ್ದರು. ಇದನ್ನ ಇವತ್ತು ಅಹೋರಾತ್ರಿ ಧರಣಿಯನ್ನ ಆನೇಕಲ್ ತಾಲೂಕು ಕಚೇರಿಯ ಮುಂಭಾಗದಲ್ಲಿ ಧರಣಿಯನ್ನ ಹಮ್ಮಿಕೊಳ್ಳಲಾಗಿದೆ. ಅಹೋರಾತ್ರಿ ಧರಣಿ ನಡೆಯುತ್ತಿದೆ. ಇಲ್ಲಿ ದಲಿತರಿಗೆ ಮತ್ತು ದಮನಕ್ಕೆ ಒಳಗಾಗಿರ್ತಕ್ಕಂತಹವರನ್ನ ಯಾರೂ ಕೂಡ ನೋಡ್ತಿಲ್ಲ ಹಾಗೂ ಅನ್ಯಾಯಕ್ಕೆ ಒಳಗಾದಂತವರ ಮೇಲೆ ದಬ್ಬಾಳಿಕೆಯನ್ನು ನಡೆಸ್ತಾ ಇದ್ದಾರೆ ಅಂತೇಳಿ ದಲಿತ ಮತ್ತು ಪ್ರಗತಿಪರ ಸಂಘಟನೆಗಳು ಗಂಭೀರವಾದಂತಹ ಆರೋಪವನ್ನ ಮಾಡ್ತಿದ್ದಾರೆ. ಇದರ ನಡುವೆ ಆನೇಕಲ್ ವಿಧಾನಸಭಾ ಕ್ಷೇತ್ರ ಇದೊಂದು ಮೀಸಲು ವಿಧಾನಸಭಾ ಕ್ಷೇತ್ರವಾಗಿದೆ.
ಅರೆಸ್ಟ್ ಮಾಡಿದ್ರೆ ಇದು ಸೋಮವಾರಕ್ಕೆ ಸಾವಿರಾರು ಜನ ಕಂದಾಯ ಸಚಿವರು ಬರೋ ತನಕನೂ ಸಹ ನಾವು ಯಾವುದೇ ಕಾರಣಕ್ಕೂ ನಮ್ಮ ಹೋರಾಟವನ್ನ ಕೈ
ಇಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ದಲಿತರು ಮತ್ತು ದಮನಕ್ಕೆ ಒಳಗಾಗಿರ್ತಕ್ಕಂಥವರೇ ಇದ್ದಾರೆ. ಆದರೂ ಕೂಡ ಬೆಂಗಳೂರಿಗೆ ಹೊಂದಿಕೊಂಡಿರ್ತಕ್ಕಂಥ ವಿಧಾನಸಭಾ ಕ್ಷೇತ್ರ ಆಗಿರೋದ್ರಿಂದ ಅತಿ ಹೆಚ್ಚು ಇಲ್ಲಿ ರಿಯಲ್ ಎಸ್ಟೇಟ್ ಮಾಫಿಯಾ ಹಾಗೆಯೇ ಕೈಗಾರಿಕೆಗಳು ಹೆಚ್ಚಾಗಿರೋದ್ರಿಂದ ಇಲ್ಲಿ ದಲಿತರಿಗೆ ಮತ್ತು ದಮನಕ್ಕೆ ಒಳಗಾಗಿರ್ತಕ್ಕಂತಹ ಅವರ ಜಮೀನುಗಳನ್ನ ಅಕ್ರಮ ದಾಖಲಾತಿಗಳನ್ನ ಮಾಡಿ ಈ ಒಂದು ದಲಿತರಿಗೆ ಅನ್ಯಾಯ ಮಾಡ್ತಿದ್ದಾರೆ. ಬೆಂಗಳೂರು ದಕ್ಷಿಣದ ಎಸಿ ಆಗಿರುವಂತಹ ಅಂದ್ರೆ ಉಪ ವಿಭಾಗಾಧಿಕಾರಿ ಆಗಿರ್ತಕ್ಕಂತಹ ಅಪೂರ್ವ ಬಿದಿರಿರವರ ವಿರುದ್ಧ ಹೋರಾಟವನ್ನ ಹಮ್ಮಿಕೊಳ್ಳಲಾಗಿತ್ತು. ಆದ್ರೆ ಈ ಒಂದು ಹೋರಾಟವನ್ನ ಹಿಮ್ಮೆಟ್ಟಿಸಲು ಇಲ್ಲಿನ ತಾಲೂಕು ದಂಡಾಧಿಕಾರಿಗಳು ಮತ್ತು ಇಲ್ಲಿನ ಜನಪ್ರತಿನಿಧಿ ಆಗಿರುವಂತ ಶಾಸಕರು ಆಗಿರುವಂತ ಬಿ ಶಿವಣ್ಣರವರು ಯತ್ನಿಸ್ತಾ ಇದ್ದಾರೆ ಅಂತೇಳಿ ಗಂಭೀರವಾದಂತಹ ಆರೋಪವನ್ನ ಮಾಡಿ ಅಹೋರಾತ್ರಿ ಧರಣಿ ಆರಂಭವಾಗಿದೆ. ಈ ಒಂದು ಧರಣಿಯ ಆ ಎಲ್ಲ ದೃಶ್ಯಗಳನ್ನು ನೋಡ್ತಾ ಈ ಸಂದರ್ಭದಲ್ಲಿ ಅಧಿಕಾರಿಗಳ ವಿರುದ್ಧ ಮತ್ತು ಪೊಲೀಸ್ ಅಧಿಕಾರಿಗಳ ವಿರುದ್ಧ ಘೋಷಣೆಗಳನ್ನ ಹಾಕಿ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದ ಆ ಎಲ್ಲ ದೃಶ್ಯಗಳನ್ನು ನೋಡ್ತಾ ಈ ಸಂದರ್ಭದಲ್ಲಿ ಹೋರಾಟಗಾರರು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದು ಹೀಗೆ.
ಅರೆಸ್ಟ್ ಮಾಡಿದ್ರೆ ಇದು ಸೋಮವಾರಕ್ಕೆ ಸಾವಿರಾರು ಜನ ಕಂದಾಯ ಸಚಿವರು ಬರೋ ತನಕನೂ ಸಹ ನಾವು ಯಾವುದೇ ಕಾರಣಕ್ಕೂ ನಮ್ಮ ಇವತ್ತು ನಮ್ಮನ್ನು ಇವರು ಅರೆಸ್ಟ್ ಮಾಡಿದ್ರೆ ಇದು ಸೋಮವಾರಕ್ಕೆ ಸಾವಿರಾರು ಜನ ಕಂದಾಯ ಸಚಿವರು ಬರೋ ತನಕನೂ ಸಹ ನಾವು ಯಾವುದೇ ಕಾರಣಕ್ಕೂ ನಮ್ಮ ಹೋರಾಟವನ್ನ ಕೈ ಬಿಡೋದಿಲ್ಲ ಅಂತಕ್ಕಂಥದ್ದನ್ನ ಈ ಮೂಲಕ ಈ ಮಾಧ್ಯಮಗಳ ಮುಖಾಂತರ ಈ ಸಮಾಜಕ್ಕೆ ತಿಳಿಸ್ತಕ್ಕಂಥ ಒಂದು ಸಂದೇಶ ಕೊಡ್ತಾ ಇದ್ದೀವಿ.
ಆ ಎಲ್ಲ ದೃಶ್ಯಗಳನ್ನ ನೋಡಿ ಬರೋಣ ಬನ್ನಿ.
ಸಮಾಜದಲ್ಲಿ ಆಗ್ತಾ ಇರ್ತಕ್ಕಂಥ ಅನ್ಯಾಯವನ್ನ ಖಂಡಿಸ್ತಾ ಇದ್ದೀವಿ. ಆದ್ರೆ ಮಾನ್ಯ ತಹಸೀಲ್ದಾರ್ ಅವ್ರು ಹೇಳ್ತಾವ್ರಂತೆ, ನಾನೊಂದು ಕಂಪ್ಲೇಂಟ್ ಕೊಡ್ತೀನಿ, ಇಲ್ಲಿ ಕಡತಗಳೆಲ್ಲ ಹೋಗ್ತಾ ಇದ್ದಾವೆ ಅಂತ. ಇಲ್ಲಿ ಯಾವ ಯಾವ ಕಡತ ಹೋಗಿದೆ ಅಂತ ಹೇಳಿ ಪ್ರತಿಯೊಬ್ಬರಿಗೂ ಗೊತ್ತಿದೆ. ಇದಕ್ಕೆ ಯಾವತ್ತಾದ್ರೂ ಕ್ರಮ ತಗೊಂಡಿದ್ದೀರಾ? ಇದೇ ಪೊಲೀಸರು ಏನಾದ್ರು ಬಂದಲ್ಲಿ ನಿಂತ್ಕೊಂಡಿದ್ರೆ ರಕ್ಷಣೆ ಕೊಟ್ಟಿದ್ದಾರಾ ಕಡತಗಳಿಗೆ ಅಂತಕ್ಕಂಥ? ಇಲ್ಲಿ ನಡೀತಾ ಇರ್ತಕ್ಕಂಥದ್ದು ಏನಂತ ಹೇಳಿದ್ರೆ, ಹೋರಾಟಗಾರರನ್ನ ಇಂಡೈರೆಕ್ಟ್ ಆಗಿ ಕಳ್ಳರಂತ ಹೇಳ್ತಾ ಇದ್ದಾರೆ. ಇದನ್ನ ನಾವು ಅರ್ಥ ಮಾಡ್ಕೋಬೇಕು. ಆದ್ರೆ ಎಷ್ಟು 10 ಗಂಟೆ ರಾತ್ರಿ ಆದ್ರೂ ಓಪನ್ ಆಗ್ತಾ ಇದೆ. ಈಗ ಸರ್ಕಾರಿ ಕೆಲಸ ಎಷ್ಟಿದೆ, ಎಷ್ಟು ಗಂಟೆ ಸರ್ಕಾರಿ ಕೆಲಸ ಇರೋದು? ಆದ್ರೆ ತಾಲೂಕು ಕಚೇರಿ ಎಷ್ಟು ಗಂಟೆ ತನಕ ಓಪನ್ ಆಗ್ತಾ ಇದೆ, ಎಷ್ಟು ಗಂಟೆಗೆ ಮುಚ್ಚುತ್ತಾರೆ ಅಂತಕ್ಕಂಥದ್ದು ಎಲ್ರಿಗೂ ಗೊತ್ತಿದೆ. ಈ ನಿಟ್ಟಿನಲ್ಲಿ ಇದು ಮಾನವ ಹಕ್ಕುಗಳ ಕಗ್ಗೋಲೆ ಅಲ್ಲದೆ ಬೇರೆ ಏನು ಅಲ್ಲ. ಹೋರಾಟ ಮಾಡ್ತಕ್ಕಂಥದ್ದು ನಮ್ಮ ಸಂವಿಧಾನ ದತ್ತವಾಗಿರ್ತಕ್ಕಂಥ ಹಕ್ಕು. ಈ ಹಕ್ಕನ್ನ ಧಕ್ಕೆ ತಗೋ ಬರ್ತಾ ಇದ್ದಾರೆ ಅಂತ ಹೇಳಿದ್ರೆ ಈ ತಾಲೂಕಿನ ಶಾಸಕರು ಫಸ್ಟ್ ತಲೆ ತಗ್ಗಿಸ್ಬೇಕು, ಈ ತಾಲೂಕಿನ ಜನಪ್ರತಿನಿಧಿಗಳು ತಲೆ ತಗ್ಗಿಸ್ಬೇಕು. ನಿಮ್ಮ ತಾಲೂಕಲ್ಲೇ ಆಗ್ತಾ ಇದೆ ರೀ ಅನ್ಯಾಯ, ನಿಮ್ಮ ಜನಗಳಿಗೆ ಆಗ್ತಾ ಇದೆ ಅನ್ಯಾಯ, ನಿಮ್ಮ ಜನಗಳ ಭೂಮಿನ ಕಿತ್ಕೊಳ್ತಾ ಇದ್ದಾರೆ, ನಿಮ್ಮ ಜನಗಳ ಹಕ್ಕುಗಳನ್ನ ಕಿತ್ಕೊಳ್ತಾ ಇದ್ದಾರೆ ಅಂತ ಹೇಳಿದ್ರೆ ನೀವು ಏನ್ ಮಾಡ್ತಾ ಇದ್ದೀರಿ ಮಾನ್ಯ ಶಾಸಕರೇ ಅಂತಕ್ಕಂಥದ್ದನ್ನ ಹೋರಾಟಗಾರರು ನಾವು ಕೇಳ್ತಾ ಇದ್ದೀವಿ. ಹೋರಾಟಗಾರರು ನಾವು ಕೇಳ್ತಾ ಇದ್ದೀವಿ. ಇವತ್ತು ಯಾವ ಮಟ್ಟಕ್ಕೆ ಬಂದಿದೆ ಆನೇಕಲ್ ತಾಲೂಕಿನ ಪರಿಸ್ಥಿತಿ? ಗ್ರೇಟರ್ ಬೆಂಗಳೂರು ಹೆಸರಲ್ಲೇ ಇದೊಂದು ಎಕ್ಸಾಂಪಲ್. ಗ್ರೇಟರ್ ಬೆಂಗಳೂರು ಏನಂತ ಹೇಳಿದ್ರೆ ಮಾಧ್ಯಮಗಳ ಮುಖಾಂತರ ನಾನು ಹೇಳ್ತಾ ಇದ್ದೀನಿ, ಇದೊಂದು ಎಕ್ಸಾಂಪಲ್. ನಮ್ಮ ಹಕ್ಕುಗಳನ್ನ ಹಿಂಗಿಡ್ಕೊಳ್ತಾರೆ, ನಮ್ಮ ಉಸಿರನ್ನ ಗಟ್ಟಿ ಸಾಯಿಸ್ತಾರೆ ಇವರು. ಇದು ನಮ್ಮ ತಾಲೂಕಿಗೆ ಬೇಕಾಗಿತ್ತಾ ಮಿಸ್ಟರ್ MLA ಅವರೇ? ನಮ್ಮ ತಾಲೂಕಿಗೆ ಬೇಕಾಗಿತ್ತಾ? ನಮ್ಮ ಜನಗಳನ್ನ ಬಲಿ ತಗೊಳ್ಳೋದಕ್ಕೆ ಗ್ರೇಟರ್ ಬೆಂಗಳೂರು ತಗೊಂಬಂದಿದ್ದಾರೆ ನೀವು. ನಮ್ಮ ಜನಗಳನ್ನ ಬಲಿ ತಗೊಳ್ಳೋದಕ್ಕೆ ಇಂಥ ಎಸಿಗಳನ್ನ ಹಾಕ್ಸ್ಕೊಂಡಿದ್ದೀರ ನೀವು. ನಮ್ಮ ಜನಗಳನ್ನ ಬಲಿ ತಗೊಳ್ಳೋದಕ್ಕೆ ಇಂಥ ಕಂದಾಯ ಅಧಿಕಾರಿಗಳನ್ನ ಹಾಕ್ಸ್ಕೊಂಡಿದ್ದಾರೆ ನೀವು ಅಂತಕ್ಕಂಥ ನೋವು ಪ್ರತಿಯೊಬ್ಬ ಹೋರಾಟಗಾರರಲ್ಲಿ ಇದೆ. ಆದ್ರೆ ಒಂದಂತೂ ಸತ್ಯ, ಹೋರಾಟನ ಯಾವುದೇ ಕಾರಣಕ್ಕೂ ನೀವು ದಮನ ಮಾಡೋದಕ್ಕೆ ಶಕ್ತಿ ಈ ಪ್ರಪಂಚದಲ್ಲಿ ಯಾರಿಗೂ ಇಲ್ಲ. ಅದು ಅಧಿಕಾರಿ ಆಗಿರ್ಬೋದು, ಒಬ್ಬ ರಾಜಕಾರಣಿ ಆಗಿರ್ಬೋದು. ಒಬ್ಬರು ಒಂದಷ್ಟು ಜನ ಹೋರಾಟಗಾರರು ಹೋದ್ರೆ ಎಲ್ಲಂದ್ರಲ್ಲಿ ಉಟ್ಕೊಳ್ತಾರೆ ಹೋರಾಟದ ಒಂದು ಕವಲುಗಳಲ್ಲಿ. ಆ ನಿಟ್ಟಲ್ಲಿ ಈ ಮೂಲಕ ತಿಳಿಯಪಡಿಸೋದೇನಂತ ಹೇಳಿದ್ರೆ, ನಾವು ರಸ್ತೆಯಲ್ಲಿ ನಿಂತ್ಕೊಂಡಿದ್ದೀವಿ, ರಸ್ತೆಯಲ್ಲಿ ಹೋರಾಟ ಮಾಡಬಾರ್ದು. ಆಯ್ತು ಸ್ವಾಮಿ, ನಿಮ್ಗೆ ಗೌರವ ಕೊಟ್ಟಿದ್ದೀವಿ. ನಾವು ತಾಲೂಕು ಕಚೇರಿ ಮುಂದೆ ನಿಂತ್ಕೊಂಡಿದ್ದೀವಿ ಇವತ್ತು ಹೋರಾಟ ಮಾಡೋದಕ್ಕೆ ಈ ದಿನ. ಆದ್ರೆ ಅಲ್ಲಿ ಬಿಡ್ತಾ ಇಲ್ಲ ನೀವು. ನೀವು ಒಳಗಡೆ ಇರ್ತಕ್ಕಂಥ ಕಡತಗಳನ್ನ ಕದೀತಾ ಇದ್ದೀರಿ ಅಂತ. ಆದ್ರೆ ನಿಜವಾಗ್ಲೂ ಕಡತಗಳನ್ನ ಕದೀತಾ ಇರೋದು ನೀವು, ಯಾರು? ಕಂದಾಯ ಅಧಿಕಾರಿಗಳು.
ಒಬ್ಬ ಕೇಸ್ ವರ್ಕರು, ಒಬ್ಬ ಸ್ಪೆಷಲ್ ತಹಸೀಲ್ದಾರು, ಒಬ್ಬ ತಹಸೀಲ್ದಾರು ಹಗಲು ದರೋಡೆ ಮಾಡ್ತಾ ಇದ್ದಾರೆ. ಅವ್ರನ್ನ ಫಸ್ಟ್ ಪ್ರಶ್ನೆ ಮಾಡ್ತಕ್ಕಂಥದ್ದು ನಮ್ಮ ಎಲ್ಲರ ಕರ್ತವ್ಯ ಇದೆ. ನಾವೆಲ್ಲ ಕದೀತಾ ಇರೋದು ನಿಮ್ಮ ಕಡತಗಳನ್ನ, ನಿಮ್ಮ ಕಡತಗಳನ್ನ ಕದೀತಾ ಇರ್ತಕ್ಕಂಥದ್ದು ಬೇಲಿನ ಎದ್ದು ಹೊಲ ಮೇಯ್ತಾ ಇದೆ. ಆದ್ರೆ ನಾವೊಂದು ಬೇಲಿ ಕಟ್ತಾ ಇದ್ದೀವಿ, ಭ್ರಷ್ಟಾಚಾರ ಬೇಡ ಅಂತ. ಆದ್ರೆ ಆ ಭ್ರಷ್ಟಾಚಾರಕ್ಕೆ ನೀವು ಪರವಾಗಿ ನಿಂತ್ಕೊಳ್ತಾ ಇದ್ದೀರಾ ಅಂತ ಹೇಳಿದ್ರೆ ನಿಜವಾಗ್ಲೂ ಇದು ತಲೆ ತಗ್ಗಿಸ್ಬೇಕಾಗಿರ್ತಕ್ಕಂಥ ವಿಷಯ. ಇಂಥ ಸಮಯದಲ್ಲಿ ಹೋರಾಟಗಾರರನ್ನ ಬಂಧನ ಮಾಡ್ತಾರೆ, ಹೋರಾಟಗಾರರ ಹಕ್ಕುಗಳನ್ನ ದಮನ ಮಾಡ್ತಾರೆ, ಹಕ್ಕುಗಳ ಮೇಲೆ ನೀವು ಹಲ್ಲೆ ಮಾಡ್ತೀರಾ ಅಂತ ಹೇಳಿದ್ರೆ ಇದರ ಧಿಕ್ಕಾರ, ಧಿಕ್ಕಾರ, ಶಾಸಕರ ಮೇಲೆ ಇದೆ.
ಇವತ್ತು ದಲಿತ ಮತ್ತು ಪ್ರಗತಿಪರ ಸಂಘಟನೆಗಳ ಒಕ್ಕೂಟ ಆನೇಕಲ್ ತಾಲೂಕು ವತಿಯಿಂದ ದಿನಾಂಕ 11/7/2025ರಂದು ಆನೇಕಲ್ ತಾಲೂಕಿನಲ್ಲಿ ಸುಮಾರು 3,000 ಸಾವಿರಾರು ಜನ ಸೇರಿ ಒಂದು ಬೃಹತ್ತಾದಂಥ bangaluru ದಕ್ಷಿಣ ಉಪವಿಭಾಗಾಧಿಕಾರಿ ಆಗಿರ್ತಕ್ಕಂಥ AC ಆಗಿರ್ತಕ್ಕಂಥ ಅಪೂರ್ವ ಬಿದಿರಿರವರು ದಲಿತರ ಭೂಮಿಗಳನ್ನು ಅಕ್ರಮ ಆದೇಶಗಳನ್ನು ಮಾಡಿರುವುದನ್ನು ಖಂಡಿಸಿ ಅಪೂರ್ವ ಬಿದಿರಿಯವರನ್ನ ಸೇವೆಯಿಂದ ಅಮಾನತು ಮಾಡಿ ಬಂಧಿಸಬೇಕು ಮತ್ತು ನಿವೃತ್ತ ನ್ಯಾಯಾಧೀಶರಿಂದ ಅವ್ರು ಮಾಡಿರ್ತಕ್ಕಂಥ ಎಲ್ಲ ಆದೇಶಗಳನ್ನ ತನಿಖೆಗೊಳಪಡಿಸಬೇಕು ಅಂತೇಳಿ ಮತ್ತು ತಾಲೂಕಿನಲ್ಲಿರುವ ಭ್ರಷ್ಟ ಅಧಿಕಾರಿಗಳನ್ನ ಈ ಕೂಡಲೇ ತಾಲೂಕಿನಿಂದ ವಜಾ ಮಾಡಬೇಕು ಅಂತೇಳಿ ಬೃಹತ್ತಾದಂಥ ಪೊರಕೆ ಮತ್ತು ಅರಬೆತ್ತಲೆ ಮೆರವಣಿಗೆಯನ್ನ ಸಾವಿರಾರು ಜನ ಸೇರಿ ಆನೇಕಲ್ ನಗರದಲ್ಲಿ ಹಮ್ಮಿಕೊಂಡಿದ್ವಿ. ಆದರೆ ಹಮ್ಮಿಕೊಂಡಿರ್ತಕ್ಕಂಥ ಸಂದರ್ಭದಲ್ಲಿ ಮಾಧ್ಯಮದ ಮಿತ್ರರಿಗೂ ಗೊತ್ತು ಮತ್ತು ಈ ತಾಲೂಕಿನ ಎಲ್ಲ ಜನತೆಗೂ ಬಹಳ ಸ್ಪಷ್ಟವಾಗಿ ಗೊತ್ತಾಗಿದೆ. ಹೋರಾಟ ಮಾಡ್ತಕ್ಕಂಥ ಹೋರಾಟಗಾರರ ಹಕ್ಕುಗಳನ್ನ ದಮನ ಮಾಡಿ ಸಂಜೆ 6 ಗಂಟೆ ಆದರೂ ಸಹ ಜಿಲ್ಲಾ ವರಿಷ್ಠಾಧಿಕಾರಿಗಳಾಗಲಿ ಅಥವಾ ಜಿಲ್ಲಾಧಿಕಾರಿಗಳಾಗಲಿ ಬಂದು ಹೋರಾಟಗಾರರ ಮನವಿಯನ್ನ ಸ್ವೀಕಾರ ಮಾಡದೆ ಉದಾಸೀನತೆಯನ್ನ ತೋರಿದ್ದನ್ನ ಖಂಡಿಸಿ ಏನು ಅಹೋರಾತ್ರಿ ಧರಣಿ ಪ್ರಾರಂಭ ಮಾಡ್ತೀವಿ ಅಂತ ಸರ್ಕಾರಕ್ಕೆ ಮತ್ತು ಜಿಲ್ಲಾಡಳಿತಕ್ಕೆ ಎಚ್ಚರಿಕೆ ಕೊಟ್ಟ ತಕ್ಷಣ ಈ ತಾಲೂಕಿನಲ್ಲಿ ಭ್ರಷ್ಟರನ್ನ ರಕ್ಷಣೆ ಮಾಡತಕ್ಕಂಥ ಪೊಲೀಸ್ ಅಧಿಕಾರಿಗಳು ಹೋರಾಟಗಾರರ ಹಕ್ಕುಗಳನ್ನು ದಮನ ಮಾಡಿ ಹೋರಾಟಗಾರರನ್ನ ರಾತ್ರೋರಾತ್ರಿ ಬಂಧಿಸಿ ಅವರನ್ನ ಜಿಗಣಿ ಪೊಲೀಸ್ ಠಾಣೆಯಲ್ಲಿ ಅಕ್ರಮವಾಗಿ ಇಟ್ಟು ನಂತರ ಬಿಡುಗಡೆ ಮಾಡಿರ್ತಕ್ಕಂಥದ್ದು ಈ ತಾಲೂಕಿನ ಎಲ್ಲ ಜನತೆಗೂ ಸಹ ಬಹಳ ಸ್ಪಷ್ಟವಾಗಿ ಗೊತ್ತಾಗಿದೆ. ಆದರೆ ನಾವು ಹೋರಾಟಗಾರರಾಗಿರ್ತಕ್ಕಂಥ ನಾವುಗಳು ಆವತ್ತೇನೆ ಒಂದು ಕರೆಯನ್ನ ಕೊಟ್ಟಿದ್ದೀವಿ. ನಾವು ನಮ್ಮ ಹೋರಾಟವನ್ನ ಯಾವುದೇ ಕಾರಣಕ್ಕೂ ನಿಲ್ಲಿಸುವುದಿಲ್ಲ. ಈ ತಾಲೂಕಿನಲ್ಲಿರ್ತಕ್ಕಂಥ ಭ್ರಷ್ಟ ಅಧಿಕಾರಿಗಳು ಈ ತಾಲೂಕನ್ನ ಬಿಟ್ಟು ತೊಲಗಬೇಕು ಮತ್ತು ಏನು ಪೊಲೀಸ್ ಇಲಾಖೆಯಲ್ಲಿ ಜಾತಿ ಜಾತಿಗಳ ಮಧ್ಯೆ ಎತ್ಕಡ್ತಕ್ಕಂಥ ಜಿಲ್ಲಾ ಏನು ಉಪವಿಭಾಗದ ಉಪಾಧೀಕ್ಷಕರಾದಂಥ ಮೋಹನ್ ಕುಮಾರ್ ಅವರನ್ನ ಈ ಕೂಡಲೇ ಸೇವೆಯಿಂದ ಅಮಾನತು ಮಾಡಬೇಕಂತೇಳಿ ಅನೇಕ ಒತ್ತಾಯಗಳನ್ನ ಮಾಡಿ ನಾವು ಹೋರಾಟವನ್ನ ಪ್ರಾರಂಭ ಮಾಡಿದ್ವಿ. ಆದರೆ ಹೋರಾಟವನ್ನ ದಮನ ಮಾಡಲಿಕ್ಕೆ ಹೊರಟಿರ್ತಕ್ಕಂಥ ಈ ಜಿಲ್ಲಾ ಪೊಲೀಸ್ ಅಧಿಕಾರಿಗಳು ಇವತ್ತಿನವರೆಗೂ ಸಹ ಜಿಲ್ಲಾಧಿಕಾರಿಗಳು ಬಂದು ಹೋರಾಟಗಾರರ ಮನವಿಯನ್ನ ಸ್ವೀಕಾರ ಮಾಡಲಿಲ್ಲ. ಆದ್ರಿಂದ ನಾವು 14ನೇ ತಾರೀಕಿನಿಂದ ಅಹೋರಾತ್ರಿ ಧರಣಿ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೀವಿ. ನಮ್ಮ ಬೇಡಿಕೆಗಳು ಎಲ್ಲಿವರೆಗೂ ಈಡೇರೋದಿಲ್ವೋ ಅಲ್ಲಿವರೆಗೂ ಸಹ ನಮ್ಮ ಹೋರಾಟವನ್ನ ಮುಂದುವರಿಸ್ತೀವಿ. ನಾವು ಹಾಗಾಗಿ ತಾಲೂಕಿನ ಜನತೆಯಲ್ಲಿ ಮನವಿಯನ್ನ ಮಾಡ್ಕೊಳ್ತಾ ಇದ್ದೀವಿ. ಈ ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲ ಯುವ ಜನತೆ ಮತ್ತು ಸಾಮಾಜಿಕ ಕಳಕಳಿ ಇರ್ತಕ್ಕಂಥ ಎಲ್ಲ ಪ್ರಜ್ಞಾವಂತ ನಾಗರಿಕರು ಈ ತಾಲೂಕಿನಿಂದ ಭ್ರಷ್ಟಾಚಾರವನ್ನ ಮುಕ್ತಗೊಳಿಸಬೇಕು. ಈ ಭ್ರಷ್ಟಾಚಾರವನ್ನ ಮುಕ್ತಗೊಳಿಸದೆ ಹೋದರೆ ಮುಂದಿನ ಪೀಳಿಗೆಯಲ್ಲಿ ನಮ್ಮ ಯುವ ಪೀಳಿಗೆ ನಶಿಸಿ ಹೋಗುತ್ತೆ. ಮತ್ತೆ ಈ ಭ್ರಷ್ಟಾಚಾರ ಅಂತಕ್ಕಂಥ ಕಬಂಧ ಬಾಹುಗಳು ನಮ್ಮನ್ನ ಆವರಿಸಿಕೊಳ್ಳುತ್ತೆ. ಹಾಗಾಗಿ ಈ ತಾಲೂಕಿನಿಂದ ಭ್ರಷ್ಟ ಅಧಿಕಾರಿಗಳು ಕಂದಾಯ ಇಲಾಖೆ ಇರ್ಬೋದು ಅಥವಾ ಪೊಲೀಸ್ ಇಲಾಖೆ ಇರ್ಬೋದು, ಈ ಎರಡೂ ಇಲಾಖೆಗಳಲ್ಲಿರ್ತಕ್ಕಂಥ ಭ್ರಷ್ಟಾಚಾರವನ್ನ ಈ ಕೂಡಲೇ ತಡೆಗಟ್ಟಬೇಕು. ಆ ಕಾರಣಕ್ಕಾಗಿ ಅಹೋರಾತ್ರಿ ಧರಣಿಯನ್ನ ಹಮ್ಮಿಕೊಂಡಿದೀವಿ. ಹಾಗಾಗಿ ಈ ಧರಣಿ ಏನು 2 ದಿನಗಳಿಂದ ನಿರಂತರವಾಗಿ ನಡೀತಾ ಇದೆ. ತಾಲೂಕಿನ ಜನತೆ ನಾಳೆಯಿಂದ ಸಹ ಹೆಚ್ಚಿನ ಜನ ಈ ಅಹೋರಾತ್ರಿ ಧರಣಿಯಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಬೇಕು ಅಂತ ತಾಲೂಕಿನ ಜನತೆಯಲ್ಲಿ ಮನವಿಯನ್ನ ಮಾಡಿಕೊಳ್ಳೋದ್ರ ಜೊತೆಗೆ ತಾಲೂಕಿನಲ್ಲಿ ಇವತ್ತು ಏನು ಹೋರಾಟ ಮಾಡ್ತಕ್ಕಂಥ ಹೋರಾಟಗಾರರ ಹಕ್ಕುಗಳನ್ನ ದಮನ ಮಾಡಲು ಹೊರಟಿರ್ತಕ್ಕಂಥ ತಾಲೂಕಿನ ಆಡಳಿತ ಮತ್ತು ಉಪಾಧೀಕ್ಷಕರಾದಂಥ ಮೋಹನ್ ಕುಮಾರ್ ಅವರು ಈ ಕೂಡಲೇ ಈ ತಾಲೂಕಿನಿಂದ ತೊಲಗಬೇಕು. ನೀವು ಒಂದು ವೇಳೆ ತೊಲಗಲಿಲ್ಲ ಅಂತ ಹೇಳಿದ್ರೆ ನಮ್ಮ ಹೋರಾಟ ಮುಂದಿನ ದಿನಗಳಲ್ಲಿ ಉಗ್ರ ರೂಪವನ್ನ ಪಡ್ಕೊಳ್ಳುತ್ತೆ. ಹಾಗಾಗಿ ಮೋಹನ್ ಕುಮಾರ್ ಅವರು, ನೀವು ಏನು ಈ ತಾಲೂಕಿನಲ್ಲಿ ಜಾತಿ ಜಾತಿಗಳನ್ನ ಮಧ್ಯೆ ಎತ್ಕಟ್ಟಿ ಹೋರಾಟಗಾರರ ಹೋರಾಟವನ್ನ ದಮನ ಮಾಡಿರ್ತಕ್ಕಂಥ ನೀವು, ನಿಮಗೆ ಯಾವ ನೈತಿಕತೆಯನ್ನ ಇಟ್ಕೊಂಡು ನೀವು ಈ ತಾಲೂಕಿನಲ್ಲಿ ಕೆಲಸವನ್ನ ಮಾಡ್ತಾ ಇದ್ದೀರಿ ಮತ್ತು ನಿಮಗೆ ಹೋರಾಟಗಾರರನ್ನ ಬಂಧಿಸಲಿಕ್ಕೆ ಯಾವ ಅಧಿಕಾರಿಗಳು ನಿಮಗೆ ಆದೇಶವನ್ನ ಕೊಟ್ಟಿದ್ದಾರೆ ಅಂತಕ್ಕಂಥದ್ದು ನಮ್ಮ ಪ್ರಶ್ನೆ. ನಿಮಗೆ ಯಾವುದೇ ಆದೇಶ ಇಲ್ಲದೆ ಇದ್ರೂ ಸಹ ಹೋರಾಟಗಾರರನ್ನ ಅಕ್ರಮವಾಗಿ ಬಂಧಿಸಿರ್ತಕ್ಕಂಥದ್ದು ಈ ತಾಲೂಕಿನ ಇತಿಹಾಸದಲ್ಲೇ ಕಪ್ಪು ಚುಕ್ಕಿಯಾಗಿದೆ. ಹಾಗಾಗಿ ಈ ತಾಲೂಕಿನಲ್ಲಿ ದಲಿತ ಹೋರಾಟಗಾರರನ್ನ ದಮನ ಮಾಡಲಿ ಹೊರಟಿರ್ತಕ್ಕಂಥ ಮೋಹನ್ ಕುಮಾರ್ ಅವರ ಮೇಲೆ ಅಟ್ರಾಸಿಟಿ ಕಾಯ್ದೆಯಡಿ ದೂರನ್ನ ದಾಖಲಿಸಬೇಕು ಮತ್ತು ಅವರನ್ನ ಈ ಕೂಡಲೇ ಸೇವೆಯಿಂದ ಅಮಾನತು ಮಾಡಬೇಕಂತೇಳಿ ನಮ್ಮ ಒತ್ತಾಯ. ಹಾಗಾಗಿ ಏನು ಅಹೋರಾತ್ರಿ ಧರಣಿ ಹೋರಾಟ ಮುಂದುವರಿಯುತ್ತೆ. ತಾಲೂಕಿನ ಎಲ್ಲ ಪ್ರಜ್ಞಾವಂತ ಯುವಕರು ಮತ್ತು ಮಹಿಳೆಯರು, ಕಾರ್ಮಿಕರು, ಭ್ರಷ್ಟಾಚಾರವನ್ನ ವಿರೋಧಿಸ್ತಕ್ಕಂಥ ಎಲ್ಲ ನಾಗರಿಕರು ನಾಳೆಯಿಂದ ಈ ಅಹೋರಾತ್ರಿ ಹೋರಾಟದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಬೇಕಂತೇಳಿ ದಲಿತ ಮತ್ತು ಪ್ರಗತಿಪರ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಮನವಿಯನ್ನ ಮಾಡ್ಕೊಳ್ತಾ ಇದ್ದೀನಿ. ಮನವಿಯನ್ನ ಮಾಡ್ಕೊಳ್ತಾ ತಮ್ಮೆಲ್ಲರಲ್ಲೂ ಸಹ ಹೋರಾಟಕ್ಕೆ ಭಾಗವಹಿಸಬೇಕಂತೇಳಿ ತಮ್ಮಲ್ಲಿ ಮನವಿಯನ್ನ ಮಾಡ್ಕೊಳ್ತಾ.